ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಪರಿಮಾಣಗಳ ಹೋಲಿಕೆ ಅನ್ನುವಂಥ ಪಾಠದ ಲೆಕ್ಕಗಳನ್ನು ಬಿಡಿಸ್ತಾ ಇದ್ದೀವಿ. ಮೊದಲನೇದಾಗಿ ಇಲ್ಲೊಂದು ಪ್ರಶ್ನೆ ಇದೆ. ಪ್ರಶ್ನೆ ಏನಿದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಒಂದು ವಸ್ತುವನ್ನು ಹದಿನೆಂಟು ಶೇಕಡ ಜಿ ಎಸ್ ಟಿಯೊಂದಿಗೆ ಒಂದು ಸಾವಿರದ ಎರಡುನೂರ ಮೂವತ್ತೊಂಬತ್ತು ರೂಪಾಯಿಗೆ ಖರೀದಿಸಲಾಯಿತು. ಹಾಗಾದರೆ ಜಿ ಎಸ್ ಟಿ ಸೇರಿಸುವ ಮೊದಲು ವಸ್ತುವಿನ ಬೆಲೆ ಏನು ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ನೋಡಿ, ಜಿ ಎಸ್ ಟಿ ಅಂದ್ರೆ ನಮ್ಗೆ ಈಗಾಗಲೇ ಗೊತ್ತಿದೆ, ಏನಂದ್ರೆ ಗೂಡ್ಸ್ ಸರ್ವಿಸ್ ಟ್ಯಾಕ್ಸ್ ಅಂತೇಳಿ ಹೇಳ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ನೋಡಿ, ಜಿ ಎಸ್ ಟಿ ಅಂದ್ರೆ ಟ್ಯಾಕ್ಸ್ ಅಂತ ನಾವು ತಿಳ್ಕೊಬಹುದು. ಟ್ಯಾಕ್ಸ್ ಅಂದ್ರೆ ತೆರಿಗೆ. ನೋಡಿ, ತೆರಿಗೆ ಅಂದಾಗ ಯಾವತ್ತಿದ್ರು ಅದೇನಿರ್ತದೆ, ಕೊಟ್ಟಂತಹ ಇದ್ದಂತಹ ರೊಕ್ಕಕ್ಕೆ ಹೆಚ್ಚಿಗೆ ಇರ್ತಾ ಇದೆ, ಹೌದಾ? ಹಾಗಾದ್ರೆ ಹದಿನೆಂಟು ಶೇಕಡ ಅಂದ್ರೆ ಹದಿನೆಂಟು ಶೇಕಡ, ಈ ಶೇಕಡ ಚಿಹ್ನೆ ಅಂದ್ರೆ ಒಂದು ನೂರು, ಒಂದು ನೂರಕ್ಕೆ ಹದಿನೆಂಟು ರೂಪಾಯಿ ಏನ್ ಮಾಡ್ತಾ ಇದ್ದಾರೆ, ಟ್ಯಾಕ್ಸ್ ಇದೆ. ಹಾಗಾದ್ರೆ ಆ ನೂರಕ್ಕೆ ಹದಿನೆಂಟು ರೂಪಾಯಿ ಟ್ಯಾಕ್ಸ್ ಇದ್ದಾಗ ಅದು ಎಷ್ಟು ರೊಕ್ಕ ಇದೆ ಅಂದ್ರೆ ಒಂದ್ ಸಾವಿರದ ಎರಡ್ನೂರ ಮೂವತ್ತೊಂಬತ್ತಾದ್ರೆ ಮೊದಲು ಎಷ್ಟಿತ್ತು ಅಂತೇಳಿ ಕೇಳ್ತಾ ಇದ್ದಾರೆ ನೋಡಿ. ಹಾಗಾದ್ರೆ ಇದು ಹದಿನೆಂಟು ರೂಪಾಯಿ ಟ್ಯಾಕ್ಸ್ ಆದಾಗ ಆ, ಇದೆಷ್ಟು ನೂರಕ್ಕೆ ನೋಡಿ ಅಂದ್ರೆ ಎಷ್ಟಾಗ್ತಾ ಇದೆ, ನೂರ ಹದಿನೆಂಟು, ಹೌದಾ? ಅಂದ್ರೆ ನೂರಕ್ಕೆ ಹದಿನೆಂಟನ್ನು ಕೂಡಿಸಿದೀವಿ. ಹಾಗಾದ್ರೆ ನೂರ ಹದಿನೆಂಟು ಜಿ ಎಸ್ ಟಿ ಆದಾಗ ಅದರ ಮೂಲ ಬೆಲೆ ಎಷ್ಟಿತ್ತು, ಒಂದು ನೂರು ರೂಪಾಯಿ. ಅದರ ಮೂಲ ಬೆಲೆ ಎಷ್ಟಿದೆ, ಒಂದು ನೂರು ರೂಪಾಯಿ. ಅಂದ್ರೆ ಆ ಜಿ ಎಸ್ ಟಿ ಸೇರಿಸುವ ಮೊದಲು ನೋಡಿ, ಮೊದಲು ಅದು ನೂರು ರೂಪಾಯಿ ಅಂದ್ರೆ ಅದು ಜಿ ಎಸ್ ಟಿ ಸೇರಿಸಿದಾಗ ಎಷ್ಟಾಗಿತ್ತು, ಅದು ಹದಿನೆಂಟು ರೂಪಾಯಿ ಹೆಚ್ಚಿಗೆ ಆಗಿತ್ತು, ಹೌದಾ? ಹಾಗಾದ್ರೆ ನೂರ ಹದಿನೆಂಟು ರೂಪಾಯಿ ಜಿ ಎಸ್ ಟಿ ಸೇರಿಸಿದಾಗಿದ್ರೆ ಇದರ ಮೊದಲಿನ ಬೆಲೆ ಎಷ್ಟಾಗ್ತಾ ಇದೆ, ಒಂದು ನೂರು ರೂಪಾಯಿ ಇತ್ತು. ಹಾಗಾದ್ರೆ ಹದಿನೆಂಟು ಶೇಕಡ ಜಿ ಎಸ್ ಟಿ ಯೊಂದಿಗೆ ಅದರ ರೊಕ್ಕ ಎಷ್ಟಾಗಿದೆ, ಒಂದ್ ಸಾವಿರದ ಎರಡ್ನೂರ ಮೂವತ್ತೊಂಬತ್ತು. ಒಂದ್ ಸಾವಿರದ ಎರಡ್ನೂರ ಮೂವತ್ತೊಂಬತ್ತು ಇಷ್ಟು ರೂಪಾಯಿ ಇದ್ರೆ ಹಾಗಾದ್ರೆ ಮೊದಲಿನ ಬೆಲೆ ಎಷ್ಟು ಅಂತೇಳಿ ನಾವು ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಇದಕ್ಕಿಂತ ಮೊದಲಿನಂದ್ರೆ ಇದಕ್ಕಿಂತ ಕಡಿಮೆ ಬರ್ತಾ ಇದೆ. ಈಗ ನೋಡಿ, ಇದನ್ನ ಇದನ್ನ ಗುಣಿಸ್ಬೇಕು. ಒಂದ್ ಸಾವಿರದ ಎರಡ್ನೂರ ಮೂವತ್ತೊಂಬತ್ತು ಗುಣಾಕಾರ ಒಂದು ನೂರು ಭಾಗಾಕಾರ ಒಂದು ನೂರ ಹದಿನೆಂಟು, ಹೌದಾ? ಈಗ ಆ, ನಾವೇನ್ ಮಾಡೋಣ ಅಂದ್ರೆ ಆ, ಇಲ್ಲಿ ಎಂಟು ಬಿಡಿ ಸ್ಥಾನದಲ್ಲಿ ಎಂಟಿದ್ದಾಗ ಸಮಸಂಖ್ಯೆ. ಹಾಗಾದ್ರೆ ಇದನ್ನ ಏನ್ ಮಾಡ್ತಾ ಇದ್ದೀನಿ, ಎರಡರಿಂದ ಭಾಗಿಸ್ಬೇಕು. ಇದನ್ನು ಎರಡರಿಂದ ಭಾಗಿಸೋಣ. ನೋಡಿ, ಎರಡು ಐದಲೇ ಹತ್ತು, ಒಂದು ಆಯ್ತು, ಎಷ್ಟಾಯ್ತು, ಹದಿನೆಂಟಾಯ್ತು. ಎರಡು ಒಂಬತ್ತಲೆ ಎರಡು ಐದಲೇ ಸೊನ್ನೆಗೆ ಸೊನ್ನೆ, ಹೌದಾ? ಇನ್ನು ಇಲ್ಲಿ ವಿಚಾರ ಮಾಡಿದಾಗ ಇಲ್ಲಿ ಒಂದ್ ಸಾವಿರದ ಎರಡ್ನೂರ ಮೂವತ್ತೊಂಬತ್ತಿದೆ, ಇಲ್ಲಿ ಐವತ್ತೊಂಬತ್ತಿದೆ. ಹಾಗಾದ್ರೆ ಆ ಒಂದ್ ಸಾವಿರದ ಎರಡ್ನೂರ ಮೂವತ್ತೊಂಬತ್ತು ಆ ಐವತ್ತೊಂಬತ್ತರಲ್ಲೇ ಭಾಗ ಹೋಗ್ತಾ ಇದೆ ಅಂತೇಳಿ ನೋಡೋಣ. ಭಾಗಿಸೋಣ. ಒಂದ್ ಸಾವಿರದ ಎರಡ್ನೂರ ಮೂವತ್ತೊಂಬತ್ತು ಭಾಗಾಕಾರ ಎಷ್ಟು? ಐವತ್ತೊಂಬತ್ತು. ಇಲ್ಲಿ ನೋಡಿ, ಐವತ್ತೊಂಬತ್ತು ವಿಚಾರ ಮಾಡಿದಾಗ ಅದು ಯಾವುದಕ್ಕೆ ಸಮೀಪವಾಗಿದೆ? ಅರವತ್ತಕ್ಕೆ ಸಮೀಪವಾಗಿದೆ. ಈ ಟೋಟಲ್ ನೋಡಿದಾಗ ನಮಗೆ ಒಂದೂರ ಇಪ್ಪತ್ತ್ಮೂರು ಬರ್ತಾ ಇದೆ. ಹಾಗಾದ್ರೆ ಐವತ್ತೊಂಬತ್ತು ಎರಡಲ್ಲೇ ವಿಚಾರ ಮಾಡೋಣ. ಐವತ್ತೊಂಬತ್ತು ಎರಡಲೇ ಅಂದಾಗ ಎಷ್ಟಾಗ್ತಾ ಇದೆ? ಎರಡೊಂಬತ್ತಲೇ ಹದಿನೆಂಟು, ಕೈಲ ಒಂದು, ಎರಡು ಐದ್ಲೆ ಹತ್ತು, ಹತ್ತಕ್ಕೆ ಒಂದು ಕೂಡಿಸಿದಾಗ ಹನ್ನೊಂದು, ನೂರ ಹದಿನೆಂಟು. ಹದಿಮೂರರಲ್ಲಿ ಎಂಟು ಹೋದ್ರೆ ಐದು, ಎರಡರಲ್ಲಿ ಎರಡು ಹೋದ್ರೆ ಸೊನ್ನೆ, ಎರಡರಲ್ಲಿ ಎರಡು ಹೋದ್ರೆ ಸೊನ್ನೆ. ಈಗ ಒಂಬತ್ತನೇ ಕೆಳಗಿಳಿಸೋಣ. ಎಷ್ಟಾಯ್ತು? ಐವತ್ತೊಂಬತ್ತು. ಐವತ್ತೊಂಬತ್ತು ಒಂದಲೇ ಐವತ್ತೊಂಬತ್ತು ಆಗ್ತಾ ಇದೆ. ಹಾಗಾದ್ರೆ ಐವತ್ತೊಂಬತ್ತು ಒಂದಲೇ ಐವತ್ತೊಂಬತ್ತು, ಇಪ್ಪತ್ತೊಂದಲೇ ಅಂತೇಳಿ ಕರ್ತಾ ಹೊಡೆದಿದ್ದೀವಿ. ಇಲ್ಲಿ ಏನು ಉಳಿದಿದೆ? ಇಪ್ಪತ್ತೊಂದು ಗುಣಾಕಾರ ಐವತ್ತು, ಇಪ್ಪತ್ತೊಂದು ಗುಣಾಕಾರ ಐವತ್ತು. ಈಗ ಇದನ್ನ ಗುಣಿಸೋಣ. ಇಪ್ಪತ್ತೊಂದು ಗುಣಾಕಾರ ಐವತ್ತು. ನೋಡಿ, ಸೊನ್ನೆ ಗುಣಿಸು ಒಂದು ಸೊನ್ನೆ, ಸೊನ್ನೆ ಗುಣಿಸು ಎರಡು ಸೊನ್ನೆ, ಐದು ಒಂದೇ ಐದು, ಐದು ಎರಡಲೇ ಹತ್ತು. ಹಾಗಾದ್ರೆ ಎಷ್ಟು? ಸೊನ್ನೆ, ಇದು ಐದು, ಸೊನ್ನೆ, ಒಂದು. ಹಾಗಾದ್ರೆ ಎಷ್ಟಾಯ್ತು? ಒಂದು ಸಾವಿರದ ಐವತ್ತು ರೂಪಾಯಿ. ನೋಡಿ, ಜಿ ಎಸ್ ಟಿ ಸೇರಿಸುವ ಮೊದಲು ವಸ್ತುವಿನ ಬೆಲೆ, ಹೌದಾ? ಆದ್ದರಿಂದ ವಸ್ತುವಿನ ವಸ್ತುವಿನ ಮೊದಲಿನ ಬೆಲೆ ಈಕ್ವಲ್ ಟು ಒಂದು ಸಾವಿರದ ಐವತ್ತು ರೂಪಾಯಿ. ಒಂದು ಸಾವಿರದ ಐವತ್ತು ರೂಪಾಯಿ ಅಂತೇಳಿ ನಾವು ಈ ರೀತಿಯಾಗಿ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.